ಮಾತಾಡಬೇಕು ಅಂದ್ರೆ ನೀವು ಗಲಾಟೆ ಮಾಡಿದೆ ಯಾರು ಏನಕ್ಕೆ ಜಾಸ್ತಿ ಗಲಾಟೆ ಮುಂದಕ್ಕೆ
ಲೇಡೀಸ್ ಗಲಾಟೆ.
ಜಾಸ್ತಿ ಗಲಾಟೆ. ಜೈ ಬಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಕೊತ್ತೂರು ಮಂಜುನಾಥ್ ಕೆ, ಆದಿನಾರಾಯಣ ಕೆ. ಮಾನ್ಯರೇ, ಇವತ್ತಿನ ದಿವಸ ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡೋಕೆ ಮೊದಲು ಇಲ್ಲಿನ ಪ್ರಮುಖ ನಾಯಕರಾದಂಥ ದಿವಂಗತ ಮರಳಗಟ್ಟು ಸೀನಣ್ಣ ಅವರನ್ನ ಸ್ಮರಿಸುತ್ತಾ, ಯಾಕಂತಂದರೆ ನಾವು ಚಿಕ್ಕವರಿದ್ದಾಗಿಂದ ಬಹಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಮರಳಗಟ್ಟು ಸೀನಣ್ಣ ಅವರನ್ನು ಇವತ್ತು ಸ್ಮರಿಸುತ್ತಾ, ಅದೇ ರೀತಿಯಾಗಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರನ್ನು ಕೂಡ ಜ್ಞಾಪಿಸ್ಕೊಳ್ತಾ, ಯಾಕಂತಂದರೆ ನನಗೆ ಗೊತ್ತಿದ್ದಂಗೆ ಮುನ್ ಮೂವತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಅತಿ ಹೆಚ್ಚು ಕಾಮಗಾರಿಗಳು ನಡೆದಿರೋದು ಅಂತಂದರೆ ಈ ಪಂಚಾಯತಿನೇ. ಊರ್ಕೊಂಡ್ಬಿಟ್ಟೂರಲ್ಲಿ ಬಹಳಷ್ಟು ಕೆಲಸಗಳು ಕೊತ್ತೂರು ಮಂಜು ಕಾಲದಲ್ಲಿ ಆಗಿದೆ. ಅದೇ ರೀತಿಯಾಗಿ ಎಲ್ಲ ಊರಲ್ಲಿ ದೇವಸ್ಥಾನಗಳನ್ನು ಕೂಡ ಕೊಟ್ಟಿದ್ದಾನೆ. ಅಂತ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ರು. ಅವರು ಇವತ್ತು ನಮ್ಮ ಜೊತೆ ಇಲ್ಲ, ಅವರು ಕೋಲಾರಲ್ಲಿ ಇವಾಗ ಶಾಸಕರಾಗಿದ್ದಾರೆ. ಅವ್ರ ಬದಲು ಇಲ್ಲಿ ಶಾಸಕ ಸ್ಥಾನಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಆಧಾರವನ್ನು ಕಳಿಸ್ಕೊಟ್ರು. ಕೆಲವೇ ದಿನಗಳಲ್ಲಿ ನಾವು ಬಂದು ಚುನಾವಣೆಗೆ ಬಂದಾಗ ಯಾವುದೇ ಒಂದು ಸಿಂಗಲ್ ಹಳ್ಳಿಗೆ ಹೋಗೋಕ್ಕಾಗಲಿಲ್ಲ. ಬರೀ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದು ಮಾತಾಡ್ಕೊಂಡು ಹೋಗ್ಬಿಟ್ವಿ ಹೊರತು ಪ್ರತಿ ಗ್ರಾಮದಲ್ಲೂ ಬಂದು ಮನೆ ಮನೆಗೆ ಹೋಗಿ ಓಟ್ ಕೇಳುವಂಥ ಒಂದು ಅವಕಾಶನೇ ಸಿಗಲಿಲ್ಲ. ಹಂಗಿದ್ರೂ ಕೂಡ ಸುಮಾರು ಎಪ್ಪತ್ತು ಸಾವಿರ ಬೋ ಮತಗಳನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದಾರಲ್ಲ ಆ ಜನತೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಅಭ್ಯರ್ಥಿಯ ಪರವಾಗಿ ನನ್ನ ಅನಂತ ಅನಂತ ವಂದನೆಗಳು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಆಮೇಲೆ ಈ ಕಾರ್ಯಕ್ರಮ ಏನು ಅಂತಂದ್ರು ಏನು ಅಂತಂದರೆ, ಚುನಾವಣೆ ಆದಮೇಲೆ ನಾವೆಲ್ಲರನ್ನೂ ಸೇರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಇಷ್ಟು ಓಟ್ ಕೊಟ್ಟಿದ್ದೀರಾ ನಿಮಗೆಲ್ಲ thanks ಅಂತ ಹೇಳುವಂಥ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆದರೆ ನಮ್ಮ ನಾಯಕರೆಲ್ಲ ಕೆಲವರು ಏನು ಮಾಡಿದ್ರು ಅಂದರೆ, ಆ ರೀತಿ ಮಾಡಿದಾಗ ಎಲ್ಲರನ್ನೂ ಪರಿಚಯ ಮಾಡ್ಕೊಳ್ಳೋಕ್ಕಾಗಲ್ಲ, ಪ್ರತಿ ಪಂಚಾಯತ್ಗೆ ನಾವೇ ಹೋಗೋಣ, ನಾವು ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡೋಣ, ಇಲ್ಲಾಂದರೆ ಮೂವತ್ತು ಪಂಚಾಯತಿಯವರು ಬಂದುಬಿಟ್ಟು ಸಾವಿರಾರು ಜನ ಸೇರ್ಕೊಂಡು ಒಂದು ಹತ್ತು ಸಾವಿರ ಜನರಲ್ಲಿ ನಾಲ್ಕು ಮಾತು ಆಡ್ಬಿಟ್ಟು ಹೋಗ್ಬೋದೇ ಹೊರತು ಹಿಂಗೆ ಪರಿಚಯ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ. ಆ ನಿಟ್ಟಿನಲ್ಲಿ ಇವಾಗ ಇದು ಮೂರನೇ ಪಂಚಾಯತಿ. ಇವತ್ತು ಈಗ ಎರಡು ಪಂಚಾಯತಿ ಮುಗಿಸಿದ್ದೀವಿ, ಇದು ಮೂರನೇ ಪಂಚಾಯತಿಗೆ ಬಂದಿದ್ದೀವಿ. ಮಧ್ಯಾಹ್ನ ಎರಡು ಗಂಟೆಗೆ ಮಲ್ಲಾಯನಹಳ್ಳಿ ಗ್ರಾಮ ಪಂಚಾಯತಿ ಕೂಡ ಹೋಗ್ತಾ ಇದ್ದೀವಿ. ಮೂರು ಆಯಿತು, ಒಂದು ಅವರ್ ಲೇಟ್ ಆಗುತ್ತೆ, ಮೂರು ಗಂಟೆಗೆ ಹೋಗ್ತೀವಿ. ಈಗ ಈ ಪರಿಚಯ ಯಾಕಾಗಬೇಕು ಅಂತಂದರೆ ನೀವೇ ಊಹಿಸ್ಕೊಳ್ಳಿ.
ಈತ ಎಲೆಕ್ಷನಲ್ಲಿ ಯಾರನ್ನೂ ಭೇಟಿ ಮಾಡೋಕ್ಕಾಗಲಿಲ್ಲ. ಅವ್ರು ಹೇಳ್ತಾ ಇದ್ರು ಅವಾಗಲೇ, ನಿಜ, ಯಾರ ರಾಮಣ್ಣನೋ ಮಲ್ಗ ಶಂಕರಣ್ಣನೋ ವೆಂಕಟರಮಣ್ಣನೋ ಇವರು ನಾಲ್ಕೈದು ಜನ ಮಾತಾಡಿದ್ವು, ಮಿಗ್ದವ್ರು ಮಾತಾಡಲಿಲ್ಲ ಅಂತ. ಆದರೆ ಇಲ್ಲಿ ಹಗಲು ಇರುಳು ಎನ್ನದೇ ಪಕ್ಷಕ್ಕಾಗಿ ಕೆಲವು ಗಲಾಟೆಗಳೆಲ್ಲ ಇಟ್ಕೊಂಡು ಹೋರಾಡಿರ್ತಕ್ಕಂಥ ವೋಟರ್ಸು ಕಾರ್ಯಕರ್ತರು ಇಲ್ಲಿದ್ದಾರೆ. ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಜೊತೆಲಿ ಬೆರಿಬೇಕು ಅಂತೇಳಿ ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಎಲ್ಲ ಪಂಚಾಯತ್ಗಳಿಗೂ ಹೋಗಿ ಈ ರೀತಿ ಏನೇನು ನಮ್ಮ ವೈಫಲ್ಯಗಳಿದೆಯೋ ಅದನ್ನು ಸರಿಪಡಿಸ್ಕೊಂಡು ಮುಂದಿನ ದಿನಗಳ ಮುಂದಕ್ಕೆ ಹೋಗೋಣ. ಆದರೆ ಯಾರೋ ಹೇಳ್ತಾ ಇದ್ರು ಏನೋ ಆದಿನಾರಾಯಣ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಬರ್ತಾನೆ ಅದು ಇದು ಅಂತ. ಅದು ದೇವ್ರ ಇಚ್ಛೆ ಬರೋದು. ಆದರೆ ಆತನ ಇವತ್ತು ಏನು ಅಂದ್ಕೊಂಡಿದ್ದಾನೆ ಅಂದರೆ, ನಾನಿಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಂದು ಸೋತಿದ್ದೀನಿ, ಈಗ ಬರ್ತಕ್ಕಂಥ taluk panchayat Z P M P election ಇದೆ ಅಲ್ಲ, ಇದರಲ್ಲಿ ಹೆಚ್ಚು ಓಟ ಪಡಬೇಕು. ಇದನ್ನು ನಾವು ಓಟ್ ಸಂಪಾದನೆ ಮಾಡಿದಾಗ ಆವಾಗ ಮುಂದಿನ ದಿನಗಳಲ್ಲಿ ಶಾಸಕರ ಎಲೆಕ್ಷನ್ ಬರೋದು. ಅದಕ್ಕೆ ಮೊದಲು ಇವೆಲ್ಲ ಬಂದ್ಬಿಡ್ತವೆ. ಈ ಎಲೆಕ್ಷನ್ಗಳಲ್ಲಿ ಕೂಡ ಪಕ್ಷನ ಸಂಘಟನೆ ಮಾಡಿ ಅತಿ ಹೆಚ್ಚು ಓಟ್ ತಗೋಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಅದಾದಮೇಲೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಭಾರತ ದೇಶದಲ್ಲೇ ಯಾರೂ ಇಷ್ಟೊಂದು ಬಡ್ಜೆಟ್ ಮಂಡನೆ ಮಾಡಿಲ್ಲ, ಹದಿನೈದನೇ ಬಡ್ಜೆಟನ್ನು ಇವತ್ತು ಮಂಡನೆ ಮಾಡ್ತಾ ಇದ್ದಾರೆ. ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಮ್ಮ ರಾಜ್ಯದ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಸಿದ್ದರಾಮಣ್ಣವರಿಗೆ ಮನಸ್ಪೂರ್ವಕವಾದಂಥ ನಮನಗಳನ್ನು ಹಾಕೋದಕ್ಕೆ ಇಚ್ಛೆ ಪಡ್ತೀನಿ ಹೆಣ್ಣು ಮಕ್ಕಳ ಪರವಾಗಿ. ಯಾಕಂತಂದ್ರೆ ನೆನ್ನೆ ಎಲ್ಲೋ ಒಂದು ಊಟಕ್ಕೆ ಹೋಗಿದ್ದೆ, ಅಲ್ಲಿ ಯಾರೋ ಒಬ್ಬ ಹೇಳ್ತಾ ಇದ್ದ, ನಾವು ಬಸ್ಲೇ ಕೊಂಡು ಅವಡಲ್ ತಿಂಡನ ಊರಿಗೆ ಬಸ್ಲೇಸಿ ಯಾಡೋಳಿ ಫ್ರೀ ತಿರುಗಿ ನೆಲೆಸ್ಕೊಂಡು ನೀಕೇಪ್ಪ ಬಾಧ ಅಂತ ಕೇಳಿದೆ. ನಿನ್ಗೇನಪ್ಪ ನೋವು ಅಂತಂದೆ. ಯಾಕೆ ಬಾಧೆ ಅನ್ಕರಿ ಏನ್ ಕೇಳಲ್ಲ ರೀ, ಹಂಗಲ್ಲಪ್ಪ, ಈಗ ಹೆಣ್ಣು ಮಕ್ಕಳು ಎಷ್ಟೋ ಜನ ತನ್ನ ತವ್ರ ಮನೆಗೆ ಹೋಗಕ್ಕೆ ಕೂಡ ಬಸ್ ಚಾರ್ಜ್ಗಳಿಗಿಲ್ದೆ ಕಷ್ಟ ಇದ್ದು ಇದ್ದು ಹೋಗ್ತಾ ಇದ್ರು, ದೇವಸ್ಥಾನಕ್ಕೆ ಹೋಗೋಕ್ಕೆ ಕಷ್ಟ ಇದ್ದು ಇದ್ದು ಹೋಗ್ತಾ ಇದ್ರು. ಇವತ್ತು ದಿವಸ ಫ್ರೀ ಬಸ್ ಮಾಡಿರೋದ್ರಿಂದ ಹೋಗಿ ಬರ್ತಾ ಇದ್ದಾರೆ. ಯಾರು ಬೇಕಂತಲೇ ಡೈಲಿ ಟ್ರಾ ಟ್ರಾವೆಲ್ ಮಾಡ್ಕೊಂಡಿರ್ತಾರೇನು? ಅಕ್ಕರೆ ಅವಸರ ಇದ್ರೆ ಮಾತ್ರ ಹೋಗ್ತಾರೆ. ಅದೊಂದು ಉತ್ತಮವಾದಂಥ ಕಾರ್ಯಕ್ರಮ. ಅದ್ರ ಜೊತೆಗೆ ನೇರವಾಗಿ ಇವತ್ತು ಏನು ಈ ಐದು ಗ್ಯಾರಂಟಿಗಳಿದೆಯೋ, ಈ ಐದು ಗ್ಯಾರಂಟಿಗಳಲ್ಲಿ ಯಾವುದೇ ಲಂಚ ರುಸ್ವತ್ತುಗಳಿಲ್ಲದೆ ಸರ್ಕಾರದಿಂದ ಡೈರೆಕ್ಟಾಗಿ ಫಲಾನುಭವಿಗಳು ಕೊಡ್ತಕ್ಕಂಥ ಒಂದು ಸ್ಕೀಮ್ ಅಂತಂದರೆ ಇದೇ ಸ್ಕೀಮ್. ಬೇರೆ ಕಾಮಗಾರಿಗಳಲ್ಲಿ ಯಾವುದೇ ಕಾಮಗಾರಿ ನಡೀಲಿ ಎಲ್ಲ ಲೀಕೇಜ್ ಇರುತ್ತೆ, ಎಲ್ಲ ಕಡೆನೂ ಸೋರಿಕೆ ಇರುತ್ತೆ. ಆದರೆ ಸರ್ಕಾರ ಇವತ್ತು ಭಾಳ ಉಪಯುಕ್ತವಾದಂಥ, ಭಾಳ ಉತ್ತಮವಾದಂಥ ಈ ಕಾರ್ಯಕ್ರಮ ನೇರವಾಗಿ ಸರ್ಕಾರದಿಂದ ಮಹಿಳೆಯರಿಗೆ ಬರ್ತಾ ಇದೆ. ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಬರೋದ್ರಲ್ಲಿ ಯಾರಿಗಾದ್ರೂ ಕಮಿಷನ್ ಕೊಡಬೇಕಾಗತ್ತಮ್ಮ?
ಎಲ್ಲದು ಇದೆಯೇನಮ್ಮ? ನೇರವಾಗಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಯಾವ ರೀತಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಂದ್ರೆ, ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ಕೃಷ್ಣಪ್ಪನವ್ರು ಹೇಳ್ತಾ ಇದ್ರು ಬೇರೆ ಪಕ್ಷದವ್ರ ಬಗ್ಗೆ, ನಾನು ಅವ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. ನಮ್ಮ ಪಕ್ಷದ ಬದ್ಧತೆ, ನಮ್ಮ ಪಕ್ಷದಲ್ಲಿ ಇವತ್ತು ಏನು ಹೆಣ್ಣು ಮಕ್ಕಳಿಗೆ ಸೌಲಭ್ಯಗಳು ಒದಗಿಸಿದ್ದೀವೋ ಅದನ್ನು ಮುಂದಿಟ್ಕೊಂಡು ಚುನಾವಣೆಗೆ ಹೋಗೋಣ. ಯಾಕಂದರೆ ಭಾಳ ಉಪಯುಕ್ತವಾದಂಥ ಚುನಾ ಕಾರ್ಯಕ್ರಮಗಳು. ಕರೆಂಟು, ಎಷ್ಟೋ ಜನ ಕರೆಂಟು ಬಿಲ್ಲು ಕಟ್ಟಕ್ಕಾಗದೆ ಲೈನ್ ಮ್ಯಾನಲ್ಲಿ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ಪುನಃ ಅವ್ರೇನಾದ್ರು ಇದು ಮಾಡಿದ್ರೆ ಬಂದು ಲೈನ್ ಮ್ಯಾನ್ ಕಿತ್ತಾಕೋದು, ವೈರ್ಗಳು ಕಟ್ ಮಾಡೋದು, ಇವೆಲ್ಲ ಆಗ್ತಾಯಿತ್ತು. ಇವತ್ತು ಆ ಪ್ರಾಬ್ಲಮ್ ಇಲ್ಲ. ಮನೆಯಲ್ಲೇನಾದರೂ ಮನೆ ಕಡೆ ಸಂಸಾರಕ್ಕೆ ಅಂತೇಳಿ ಎಣ್ಣೆ ಇಲ್ಲ, ಉಪ್ಪು ಇಲ್ಲ, ಅದಿಲ್ಲ ಇಲ್ಲ ಅಂತಂದಾಗ ಗಂಡ ಹೆಂಡರಿಗೆ ಜಗಳ ಬರ್ತೈತೆ, ನಾವು ಅದಿಲ್ಲ ಇದಿಲ್ಲ ಅಂತ. ಇವತ್ತು ಆ ಪ್ರಾಬ್ಲಮೇನೇ ಇಲ್ಲ. ಅವರೇ ನೇರವಾಗಿ ಹೋಗಿ ಎರಡು ಸಾವಿರ ರೂಪಾಯಿ ಇದ್ದಿರೋದನ್ನ ಹೋಗಿ ಮಾರ್ಕೆಟ್ಗೆ ಹೋಗಿ ತಗೊಂಡು ಬರ್ಬೋದು, ಕುಟುಂಬನ ಪೋಷಣೆ ಮಾಡ್ಬೋದು. ಇದೊಂದು ಉಪಯುಕ್ತವಾದಂಥ ಕಾರ್ಯಕ್ರಮ. ನಮ್ಮ ಆಧಾರನವ್ರು ಹೇಳ್ದಂಗೆ ಕೋಟ್ಯಾಂತರ ರೂಪಾಯಿಗಳು ಇಂಡಸ್ಟ್ರಿಯಲಿಸ್ಟ್ಗೆಲ್ಲ ಮನ್ನಾ ಮಾಡ್ತಾರೆ. ಆದರೆ ಈ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯನವರು ಬರೀ ಸುಮಾರು ಐವತ್ತೆಂಟು ಅರವತ್ತು ಸ ಅರವತ್ತು ಕೋಟಿಗಳ ಒಳಗಡೆ ಇರ್ತಕ್ಕಂಥ ಕಾರ್ಯ, ಸಾವಿರ ಕೋಟಿಗಳಿರ್ತಕ್ಕಂಥ ಕಾರ್ಯಕ್ರಮನ ಮಾಡೋಕ್ಕಾಗಲ್ಲ, ಇವರು ನಿಲ್ಲಿಸ್ಬಿಡ್ತಾರೆ ಓಟ್ ಆದ ಆದಮೇಲೆ ಓಟ್ ತಗೊಂಡು ಅಂತ ಹೇಳಿದ್ರು. ಇವತ್ತು ನಮ್ಮ ಬಡ್ಜೆಟ್ಟಲ್ಲಿ ಈ ಹೆಣ್ಣು ಮಕ್ಕಳ ಸ್ಕೀಮ್ಗಾಗಿ ರಿಸರ್ವ್ ಮಾಡಿಟ್ಟಿದ್ದಾರೆ, ಇವತ್ತಾಗಿದೆ. ಅಂದರೆ ಇದು ನಿಲ್ಲಿಸೋ ಕಾರ್ಯಕ್ರಮ ಅಲ್ಲ. ಕಾಂಗ್ರೆಸ್ ಸರ್ಕಾರ ಯಾವತ್ತವರೆಗೂ ಇರುತ್ತೋ ಅವತ್ತವರೆಗೂ ಇದಿರುತ್ತೆ. ನಾನು ಹೆಣ್ಮಕ್ಳಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ, ಒಂದು ವೇಳೆ ನೀವೇನಾದರೂ ಸರ್ಕಾರ ಇಲ್ಲಿ ಮುಂದಿನ ದಿನಗಳಲ್ಲಿ ಬರಲಿಲ್ಲ, ಬೇರೆ ಸರ್ಕಾರಕ್ಕೆ ಅವಕಾಶ ಕೊಟ್ಟಾಗ ಅವ್ರು ನಿಲ್ಲಿಸಲೂಬಹುದು. ಯಾಕಂತಂದರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಡವರು ಊಟ ಮಾಡಬೇಕು ಅಂತೇಳಿ ಪ್ರತಿ ಸಿಟಿಯಲ್ಲೂ, ಬೆಂಗಳೂರಲ್ಲೆಲ್ಲ ಹೆಚ್ಚಾಗಿ ಇಂದಿರಾ ಕ್ಯಾಂಟೀನ್ ಮಾಡಿದ್ರು. ಇಂದಿರಾ ಕ್ಯಾಂಟೀನಲ್ಲಿ ಬಹಳಷ್ಟು ಜನ ಊಟ ಮಾಡ್ತಾಯಿದ್ರು, ಭಾಳ ಚೆನ್ನಾಗೂ ಇರ್ತಾ ಇತ್ತು, ಭಾಳ ಬಡವರಿಗೆ ಉಪಯುಕ್ತ ಆಗ್ತಾ ಇತ್ತು. ಆಮೇಲೆ ಮೊನ್ನೆ ಗೌರ್ಮೆಂಟ್ ಬಂದಾಗ ನಿಲ್ಸಾಕಿದ್ರು ಕೆಲವು ಕಡೆ. ನಮ್ಮದು ಮುಲ್ಬಾಲ್ ತಾಲೂಕಲ್ಲಿ ಫೌಂಡೇಶನ್ ಹಾಕಿ ನಿಂತೋಗಿತ್ತು. ಈಗ ನಮ್ಮ ಸರ್ಕಾರ ಬಂದಿರೋದಕ್ಕೆ ಪುನಃ ಅದನ್ನು ನಡೀತಾ ಇದೆ. ಆ ಒಂದು ಇಂದಿರಾ ಕ್ಯಾಂಟೀನ್ದು ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಮಂತ್ರಿಗಳಿಗೂ ಮತ್ತು ಸಿದ್ದು ಮಾನ್ಯ ಸಿದ್ದರಾಮಣ್ಣವ್ರಿಗೂ ಪತ್ರದ ಮುಖೇನ ನಾವು ಕಾಂಗ್ರೆಸ್ ಪಕ್ಷದಿಂದ ಮನವಿ ಮಾಡಿದ್ವು. ಶಾಸಕರು ಇಲ್ಲಿರೋರು ಮಾಡಿದ್ರಂತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೆಲಸ ನಡೀತಾ ಇದೆ. ಇದು ಭಾಳ ಉಪಯುಕ್ತವಾದದ್ದು. ಬೇಕಾದರೆ ನಮ್ಮ ಸರ್ಕಾರಿ ಕಚೇರಿಗಳು ಮುಳಬಾಗಲಲ್ಲಿ D Y S P office ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ತಾಲೂಕು ಕಚೇರಿ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕು, ಇಲ್ಲೆಲ್ಲ ಕೂಡುವಂಥ ಜನ, ಹಳ್ಳಿಗಳಿಂದ ಹೋಗುವಂಥ ಜನ ಅಲ್ಲಿ ಒಂದು ಹತ್ತು ರೂಪಾಯಿಗೆ ಊಟ ಸಿಗುತ್ತೆ ಅಂತಂದರೆ ಭಾಳ ಉತ್ತಮವಾದ ಕಾರ್ಯಕ್ರಮ. ಅಂಥವೆಲ್ಲ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಇಲ್ಲಿ ಸೇರಿರ್ತಕ್ಕಂಥ ನಾಯಕರುಗಳೆಲ್ಲರಲ್ಲೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ಕಾಂಗ್ರೆಸ್ ಗ್ಯಾರಂಟಿಯ ಕಾರ್ಯಕ್ರಮ, ಕಾರ್ಡನ್ನು ಕೂಡ ಬೇರೆ ಚೇಂಜ್ ಮಾಡ್ತಾ ಇದ್ದಾರೆ, ಐಡೆಂಟಿ ಕಾರ್ಡ್ ಟೈಪ್ ಕೊಡ್ತಾರೆ. ಅದನ್ನು ಎತ್ಕೊಂಡೋಗಿ ನಾವು ಮನೆಗೆ ಹೇಳಿ ಪ್ರತಿ ಮನೆಗೂ ಈ ರೀತಿ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೆ ಈ ಗ್ಯಾರಂಟಿಗಳು ಬರ್ತಾ ಇದೆ, ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಹೇಳಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ, ಇದು ಒಂದು ರೌಂಡ್ ಮಾಡ್ತೀವಿ. ರೌಂಡ್ ಆದಮೇಲೆ ಹಳ್ಳಿ ಮಟ್ಟಕ್ಕೆ ಹೋಗೋಣ. ಈಗ ಒಂದು ಪ್ರತಿ ಪಂಚಾಯತಿ ಮಟ್ಟಕ್ಕೆ ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿಗೂ ಹೋಗುವಂಥದ್ದು ಕಾರ್ಯಕ್ರಮ ರೂಪಿಸೋಣ ಅಂತೇಳಿ ಹೇಳ್ತಾ, ಪಾಪ ನೀವು ಭಾಳಷ್ಟು ಬೆಳಗ್ಗೆಯಿಂದ ಬಂದು ಕಾದಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ವಂದಿಸ್ತಾ, ವಿಶೇಷವಾಗಿ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ, ನಮ್ಮ ಪಾಪ ಪೇಪರ್ ಅವರಂತೂ ಭಾಳ ಇವತ್ತು ಮುಂಚೆನೆ ಬಂದ್ಬಿಟ್ಟು ಕಾದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು.
ಅವರು ಬೇರೆ ಕಾರ್ಯಕ್ರಮ.
ಆಮೇಲೆ ನಮ್ಮ ಜೊತೆ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳ್ತಾ,
ವಿರೂಪಾಕ್ಷಿಗೆ ಹೋಗ್ಬೇಕು, ವಿರೂಪಾಕ್ಷಿ ರಥೋತ್ಸವಕ್ಕೆ ಹೋಗ್ಬೇಕು ಸರ್ ಅವರು.
ಹೌದೌದು, ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.